ವಿನೋಬನಗರದ ಶನೈಶ್ವರ ದೇವಾಲಯ ಸಮಿತಿ ಟ್ರಸ್ಟ್ ವತಿಯಿಂದ ಜುಲೈ 6ರಂದು ಶ್ರೀ ಶನೈಶ್ವರ ಜಯಂತಿ ಹಾಗೂ ಮಹಾರಥೋತ್ಸವ ನಡೆಯಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್. ಈಶ್ವರಪ್ಪ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶನೈಶ್ವರ ದೇವಾಲಯ ಪ್ರಾರಂಭವಾಗಿ 16 ವರ್ಷಗಳಾದವು. ಪ್ರತಿನಿತ್ಯವೂ ಪೂಜೆ ನೆರವೇರುತ್ತಾ ಬಂದು ಅಪಾರ ಭಕ್ತರನ್ನು ಪಡೆದಿವೆ. ಅನೇಕ ಭಾಗಗಳಿಂದ ದೇವರ ಸನ್ನಿಧಿಗೆ ಬಂದು ಭಕ್ತರು ಧನ್ಯರಾಗುತ್ತಿದ್ದಾರೆ. ರಾಜ್ಯದ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿ ಇದು ರೂಪುಗೊಳ್ಳುತ್ತಿದೆ ಎಂದರು. ಈಗ ದೇವಾಲಯ ಸಮಿತಿ ಟ್ರಸ್ಟ್ ವತಿಯಿಂದ ಮಹಾರಥೋತ್ಸವ, ದಿವ್ಯ ಸತ್ಸಂಗ, ಕುಂಭಾಭಿಷೇಕ, ಭೂತಬಲಿ ಶಯನೋತ್ಸವ, ಶನಿಶಾಂತಿ ಮುಂತಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದರು.
ಅಣ್ಣ,
ಟ್ರಸ್ಟ್ ಆಶ್ರಯದಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥದ್ದು.
ಶ್ರೀ ಶನೈಶ್ವರ ದೇವಾಲಯ ಸಮಿತಿ ಟ್ರಸ್ಟ್, ವಿನೋಬನಗರ, ಶಿವಮೊಗ್ಗ. ಈ ದೇವಸ್ಥಾನದ ಹೋಮ ಹವನಗಳು ನಡೀತಾನೇ ಇದೆ. ಇದರಲ್ಲಿ ಆ ಶಿವಮೊಗ್ಗ ನಗರ ಮತ್ತು ಸುತ್ತಮುತ್ತಲು ತಾಲೂಕುಗಳಿಂದ ಸಾವಿರಾರು ಭಕ್ತರು ಆ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದಾರೆ. ಇದರ ಒಂದು ವಿಶೇಷ ಅಂತಂದರೆ, ಇದೇ ತಿಂಗಳು 6ನೇ ತಾರೀಕು ಮಹಾರಥೋತ್ಸವವನ್ನು ಈಗ ಏರ್ಪಾಡು ಮಾಡಲಾಗಿದೆ. 6ನೇ ತಾರೀಕು ಗುರುವಾರ ಈ ಮಹಾರಥೋತ್ಸವ ಒಂದು ಅಮಾವಾಸ್ಯೆ ದಿನ ಅದು ನಡೀತಾ ಇದೆ. ಇದರ ಅಂಗವಾಗಿ ಶಾಲಿನಿ ಶ್ರೀನಿವಾಸ್ ಮತ್ತು ಶ್ರೀ ಶ್ರೀನಿವಾಸ್ ನಿಜಕ್ಕೂ ಕೂಡ ಅವರು ಈ ಒಂದು ದಿವ್ಯ ಸತ್ಸಂಗ ಅಂತಾರೆ, ಭಜನೆಗಳು ವಿಶೇಷ ಕಾರ್ಯಕ್ರಮಗಳಲ್ಲಿ ವಿಶ್ವವಿಖ್ಯಾತರು. ಅವ್ರ ಕಾರ್ಯಕ್ರಮ ಸಿಗದೆ ಬಹಳ ಅಪರೂಪ. ಅಂಥವ್ರು ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡಿರೋದು ನಿಜಕ್ಕೂ ಕೂಡ ನಮ್ಮ ಶಿವಮೊಗ್ಗ ನಗರದ ಜನರು ಪುಣ್ಯವಂತರು ಅಂತ ನಾನು ಭಾವಿಸ್ತೇನೆ. ಈ ರೀತಿ ವಿಶೇಷವಾದ ಶ್ರೀ ಶ್ರೀನಿವಾಸ್ ಮತ್ತು ಶ್ರೀಮತಿ ಶಾಲಿನಿ ಶ್ರೀನಿವಾಸ್ ತಂಡದವರು ಅವರು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಅವತ್ತು ಸಂಜೆ 6 ಗಂಟೆಯಿಂದ ದೇವಾಲಯದ ಮುಂಭಾಗದ ಮೈದಾನದಲ್ಲಿ ಈ ಒಂದು ದಿವ್ಯ ಸತ್ಸಂಗ ನಡೀತಾ ಇದೆ. ಇದಕ್ಕೆ ಎಲ್ಲ ಭಕ್ತರು ಕೂಡ ಇದ್ರ ಬರಬೇಕು, ಇದರ ಪೂರ್ಣ ಇದರ ಲಾಭ ಮಾಡ್ಕೋಬೇಕು. 5ನೇ ತಾರೀಕು ದಿವ್ಯ ಸತ್ಸಂಗ, 6ನೇ ತಾರೀಕು ರಥೋತ್ಸವ, ಈ ಎರಡರಲ್ಲೂ ಭಾಗವಹಿಸಬೇಕು. ಮತ್ತು ಉಳಿದಂಥ ಪೂರ್ಣ ವಿವರವನ್ನು ನಿಮ್ಗೆ ಈ ಒಂದು ಕೊಟ್ಟಿರೋಂಥ ವಿವರದಲ್ಲಿ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಎಲ್ಲ ಭಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು.